ಎಲ್ಲರಿಗೂ ನಮಸ್ಕಾರ. Welcome back to Aishwarya Coorg A to Z Kannada YouTube channel. Yashoda Ranga trust Bettadahalli ಇವರ ವತಿಯಿಂದ ಈ ವರ್ಷದ ಸಮ್ಮರ್ ಕ್ಯಾಂಪ್ ನಮಗೆ ಸಾಂದೀಪಿನಿ ಸ್ಕೂಲ್ ನಲ್ಲಿ ಮಾಡಲಾಗಿತ್ತು. ನಮಗೆ ಅಂದ್ರೆ ನಮ್ಮ ಮಕ್ಕಳಿಗೆ. ಇದರಲ್ಲಿ ನಮ್ಮ ಮಕ್ಕಳೆಲ್ಲರೂ ಇದ್ದಾರೆ, ಹಾಗೆ ನನ್ನ ಮಗ ಕೂಡ ಇದ್ದಾನೆ. ಮಕ್ಕಳ ಕಲಾ ಕಲಿಕೆ ಶಿಬಿರ ನುರಿತ ರಂಗಭೂಮಿ ಸಿನಿಮಾ ಕಲಾವಿದರಿಂದ ನಡೀತು, ತರಬೇತಿ ಮಾಡಲಾಗಿತ್ತು. ಈ ತರಬೇತಿಯಲ್ಲಿ ರಂಗನಾಟ, ಅಭಿನಯ, ಚಿತ್ರಕಲೆ, ಕರಕುಶಲತೆ, ಯಕ್ಷಗಾನ, ಮೂಕಾಭಿನಯ ತರಬೇತಿ, ಜಾನಪದ ಕುಣಿತ, ಹಾಡುಗಾರಿಕೆ ಪ್ರದರ್ಶನ, ನಾಟಕ ತಯಾರಿ ಪ್ರದರ್ಶನ, ಹಾಗೆ ತುಂಬಾ ಬೇರೆ ಬೇರೆ ರೀತಿಯ ಮಕ್ಕಳಿಗೆ ತುಂಬಾ ಅಟೆನ್ಷನ್ ಇತ್ತು. ಅಂದ್ರೆ ಅವರ ಮನಸ್ಸನ್ನ ಒಂದ್ ಕಡೆ ಹಿಡಿದಿಟ್ಟು ಅವರಿಗೆ ಆಸಕ್ತಿ ಬರೋ ರೀತಿಯಲ್ಲಿ ಇವರು ಟ್ರೈನ್ ಮಾಡಿದ್ರು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನಾವು ಒಂದು ದಿನ ಮುಂಚೆನೆ ಹೋಗಿ ಇವರ ರಿಹರ್ಸಲ್ನ ನೋಡಿದ್ವಿ, ಹೇಗ್ ಮಾಡ್ತಾರೆ ಅನ್ನೋದು ಒಂದು ಮಾಡೋಣ ನೋಡೋಣ ಅಂತ ಹೋಗಿದ್ವಿ. ತುಂಬಾನೇ ಖುಷಿ ಆಯ್ತು. ಆಕ್ಚುಲಿ ಒಬ್ಳು ಪೇರೆಂಟ್ ಆಗಿ ನಾನು ಏನ್ ಹೇಳ್ಬಹುದು ಅಂದ್ರೆ, ನನ್ ಮಗನ್ಗೆ ತುಂಬಾ ಕಾನ್ಸಂಟ್ರೇಷನ್ ಕಡಿಮೆ, ಅವನ್ಗೆ ಏಕಾಗ್ರತೆ ಇಲ್ಲ. ಬಟ್ ಈ ಶಿಬಿರಕ್ಕೆ ಬಂದ್ಮೇಲೆ ಅವನು ತುಂಬಾ ಕಲ್ತಿದ್ದಾನೆ. ಬೆಳಗ್ಗೆ ಒಳ್ಳೆ ಪಾಸಿಟಿವ್ ಎನರ್ಜಿಯಿಂದ ಖುಷಿ ಖುಷಿಯಾಗಿ ಸಮ್ಮರ್ ಕ್ಯಾಂಪ್ಗೆ ರೆಡಿಯಾಗಿ ಫಸ್ಟ್ ರೆಡಿಯಾಗಿ ಬೇಗ ಎದ್ದು ರೆಡಿಯಾಗಿ ಕುತ್ಕೋತಿದ್ದ. ಹಾಗೆ ಕೊನೆ ದಿನ ಮುಗ್ದಾಗ ತುಂಬಾ ಫೀಲ್ ಮಾಡ್ಕೊಂಡ, ತುಂಬಾನೇ ಮಿಸ್ ಮಾಡ್ಕೊಂಡ ಕ್ಲಾಸಸ್ ಅಂತ ಹೇಳ್ಬೋದು. ಅವನು ಈ ತರ ನಡ್ಕೊಂಡಿದ್ದು ನನ್ಗೆ ಇಷ್ಟು ವರ್ಷದ ಅವನ ಜೊತೆಗೆ eight years eight and half years ಅಲ್ಲಿ ಇದೇ ಮೊದಲನೇ ಸಲ. ಎಲ್ಲೇ ಏನೇ ಹಾಕಿದ್ರು ಅರ್ಧಕ್ಕೆ ಬಿಟ್ಟು ಬರ್ತಿದ್ದ. ಬಟ್ ಕೊನೆ ದಿನ ನನಗ್ ತುಂಬಾ ಬೇಜಾರಾಗ್ತಿದೆ ಅಂತ ಹೇಳ್ಕೊಂಡ. ಅದು ಮುಗ್ದಿ ಮನೆಗ್ ಬಂದ್ಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಕೂಡ ಇವತ್ತು ಕ್ಲಾಸ್ ಇಲ್ವಲ್ಲಮ್ಮ ಅಂತ ತುಂಬಾ ಫೀಲ್ ಮಾಡ್ಕೊಂಡು ಆ ಕ್ಲಾಸ್ ಅಲ್ಲಿ ಮಾಡ್ತಿರೋ ಹಾಡುಗಳನ್ನ ಮನೇಲಿ ಕುತ್ಕೊಂಡು ಹೇಳ್ತಾ ಇದ್ದ. ನನ್ಗಂತೂ ತುಂಬಾನೇ ಖುಷಿ ಆಯ್ತು. ಹಾಗೆ ಇವರು ಸಿದ್ದನ್ ವಿಜಯ್ ಅಂತ ಇವರು ಮಕ್ಕಳನ್ನ ಕೊರಿಯೋಗ್ರಫಿ ಮಾಡಿದ್ರು, ಅಂದ್ರೆ ಟ್ರೈನ್ ಮಾಡಿದ್ರು, ತುಂಬಾನೇ ಚೆನ್ನಾಗಿ ಮಾಡಿದ್ರು, ತುಂಬಾ ಸ್ಟ್ರಿಕ್ಟ್ ಆಗಿ ಮಾಡ್ತಿದ್ರು. ಹಾಗೆ ಇವರು ಮಾಲಾ ಮೇಡಮ್ ತುಂಬಾನೇ ಚೆನ್ನಾಗಿ ಮಕ್ಕಳನ್ನ ನೋಡ್ಕೊತಿದ್ರು. ಹಾಗೆ ತುಂಬಾ ಚೆನ್ನಾಗಿ ಜಾನಪದ, ಯಕ್ಷಗಾನ, ಪ್ರತಿ ಒಂದು ಕೋಲಾಟಗಳನ್ನೆಲ್ಲ ಇವರೇ ಟ್ರೈನ್ ಮಾಡಿದ್ದು ಮಕ್ಕಳಿಗೆ. ತುಂಬಾ ಖುಷಿ ಆಯ್ತು. ನಮ್ಮ ಊರಲ್ಲಿ ಈ ತರ ಆ ಹೊಸ ಹೊಸದಾಗಿ ಈ ತರ ಮಕ್ಕಳಿಗೆ ಕಲಾ ಕಲಿಕೆ ಶಿಬಿರಗಳು ನಡೀತಾ ಇದ್ರೆ ತುಂಬಾನೇ ಖುಷಿ ಆಗುತ್ತೆ. ನಮ್ಮ ಮಕ್ಳಿಗೂನು ಒಂದು ಇಂಟ್ರೆಸ್ಟ್ ಬರುತ್ತೆ, ನಮಗೂ ಒಂದ್ ಖುಷಿ ಇರುತ್ತೆ, ಮಕ್ಳು ಏನೋ ಒಂದ್ ಕಲಿತಾ ಇದ್ದಾರೆ ಅಂತ. ಪ್ರತಿ ಸಲ ಏನೋ ಒಂದು ನಮ್ಮ ಮಕ್ಕಳನ್ನ ನಮ್ಗೆ ಕಂಟ್ರೋಲ್ ಮಾಡಕ್ ಆಗಲ್ಲ ಅನ್ನೋ ಕಾರಣದಿಂದ ನಾವು ಸಮ್ಮರ್ ಕ್ಯಾಂಪ್ಗೆ ಹಾಕ್ತಿದ್ದಿದಂತೂ ನಿಜ. ಬಟ್ ಈ ವರ್ಷ ಅದೇ ರೀಸನ್ ಇಂದ ಹಾಕಿರೋದು ನಿಜ. ಆದ್ರೆ ಅಲ್ಲಿ ಹೋಗಿ ಏನೋ ಒಂದ್ ಕಲ್ತಿದ್ದಾರೆ ನಮ್ಮ ಮಕ್ಳು ಅನ್ನೋದು ತುಂಬಾ ಸತ್ಯ. ಇದೇ ತರ ಬಟ್ ಇದೇನಂದ್ರೆ ಬರೀ ಫಿಫ್ಟೀನ್ ಡೇಸ್ ಏಯ್ಟೀನ್ ಡೇಸ್ ಇತ್ತು ತರಬೇತಿ. ಮುಂದಿನ ವರ್ಷ ಇನ್ನೂ ಒಂದ್ ತಿಂಗಳು ಹೆಚ್ಚಿಗೆ ಮಾಡಿ ಒನ್ ಮಂತ್ ಮಾಡಿ ಕ್ಯಾಂಪ್ನ ಅಂತ ಕೇಳ್ಕೊತೀವಿ. ಎಲ್ಲಾ ಪೇರೆಂಟ್ಸ್ ಕೂಡ ರಿಕ್ವೆಸ್ಟ್ ಅದೇ ಆಗಿತ್ತು. ಇದು ಹಿಂದಿನ ದಿನ ರಿಹರ್ಸಲ್ದು ವಿಡಿಯೋಗಳು ಎಷ್ಟು ಚೆನ್ನಾಗಿ ಟ್ರೈನ್ ಮಾಡಿದ್ರು, ಮಕ್ಕಳ ಒಪಿನಿಯನ್ ಕೂಡ ತಗೊಂಡ್ವಿ.
ಯಶೋದೆ ರಂಗ ಟ್ರಸ್ಟ್ ಕಡೆಯಿಂದ ಸಮ್ಮರ್ ಕ್ಯಾಂಪ್ ಆಯೋಜನೆ ಮಾಡಿದ್ರಲ್ಲ, ನಿಮ್ಮ ಎಕ್ಸ್ಪೀರಿಯನ್ಸ್ ಏನು, ಹಾಗೆ ನೀವು ಏನೇನು ಕಲ್ತ್ಕೊಂಡ್ರಿ, ಏನೇನು ಬೆಟರ್ ಆಯಿತು, ಏನೇನು ಚೇಂಜಸ್ ಆಯಿತು ನಿಮ್ಮಲ್ಲಿ ಅಂತ ಹೇಳಿ.
ಹಾಡು ಹೇಳ್ಕೊಟ್ರು, ಮತ್ತೆ ಡ್ಯಾನ್ಸ್ ಹೇಳ್ಕೊಟ್ ಡ್ಯಾನ್ಸ್ ಹೇಳ್ಕೊಟ್ರು.
ಕೋಲಾಟ
ಚೆನ್ನಾಗಿತ್ತು.
ಚೆನ್ನಾಯ್ತಾ? ಏನೇನು ಕಲಿತೆ?
ಹೊಸ ಹೊಸ ಎಕ್ಸ್ಪೀರಿಯನ್ಸ್ ಆಯ್ತು.
ಓಕೆ, ಅಂತ ಹೇಳಿ.
ಚೆನ್ನಾಗಿತ್ತು. ಫಸ್ಟ್ ಬರುವಾಗ ಭಯ ಆಗಿತ್ತು, ಆದ್ರೆ ಇವಾಗ ಒಂದ್ ದೊಡ್ಡ ಫ್ಯಾಮಿಲಿ ಸಿಕ್ದಂಗಾಗಿದೆ. ಫುಲ್ ಫ್ರೆಂಡ್ಸ್, ನ್ಯೂ ಫ್ರೆಂಡ್ಸ್ ಆಗಿದ್ದಾರೆ.
ನಿಂಗೆ ಹೆಂಗ್ ಅನ್ಸ್ತು?
ಕ್ರಿಯೇಟಿವಿಟಿ ಜಾಸ್ತಿ ಆಯ್ತು, ಚಂದ ಟೀಚ್ ಮಾಡ್ತಿದ್ರು ಅಂಡ್ ನಮ್ಮನ್ನ ಬೋಲ್ಡ್ ಆಗಿರಕ್ ಹೇಳ್ತಾ ಇದ್ರು.
ನೆಕ್ಸ್ಟ್ ಇಯರ್ ಬರೋರ್ಗೆ ನೀವ್ ಏನಂತ ಹೇಳ್ತೀರಾ?
ಚೆನ್ನಾಗಿದೆ, ಜಾಯ್ನ್ ಆಗಿ. ಕ್ರಿಯೇಟಿವಿಟಿ ಕಲಿಸ್ತಾರೆ, ಜಾಸ್ತಿ ಆಗುತ್ತೆ ನಮ್ಮಲ್ಲಿ.
ಕ್ಲೀನ್ ಕಲ್ಸ್ಕೊಟ್ರು, ಎಲ್ಲರೂ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು.
ಎಂಜಾಯ್ ಮಾಡಿದ್ರಾ?
ಎಲ್ಲರೂ ಎಂಜಾಯ್ ಮಾಡಿದ್ವಿ.
ಏನಾದ್ರೂ ಹೊಸದ್ ಕಲ್ತಿದ್ದೀರಲ್ಲ?
ಹಾ.
ನೆಕ್ಸ್ಟ್ ಇಯರ್ ಮತ್ತೆ ಬರ್ತೀರಾ?
ಹಾ, ಬರ್ತೀವಿ.
ನಿಮ್ ಜೊತೆಗಿರೋರ್ಗೆ, ಚಿಕ್ಕವ್ರಿಗೆಲ್ಲ ಹೇಳ್ತೀರಾ?
ಹಾ.
ಚೆನ್ನಾಗಿತ್ತು ಡಾನ್ಸ್ ಕ್ಲಾಸ್, ತುಂಬಾ ಚಂದ ಇತ್ತು. ಮತ್ತೆ
ಯಶೋದೆ ರಂಗ ಟ್ರಸ್ಟ್ ಅವ್ರದ್ದು ಸಮ್ಮರ್ ಕ್ಯಾಂಪ್ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಯಾರ್ಯಾರಿದ್ರೆ ಹೇಳ್ತೀವಿ. ಒಳ್ಳೆ ಎಕ್ಸ್ಪೀರಿಯನ್ಸ್ ನಿಮಗೆ ಇಲ್ಲಿ ಸಿಗ್ತದೆ. ಇಲ್ಲಿ ಹೊಸ ಹೊಸ ಹಾಡುಗಳು, ಹೊಸ ಹೊಸ ಆಟಗಳು ಎಲ್ಲ ಹೇಳಿಸ್ತಾರೆ.
ಹಾಗೆ ಒಂದು ಹಾಡಿನ ಮೂಲಕ ಪ್ರೋಗ್ರಾಮ್ನ ನೆಕ್ಸ್ಟ್ ಡೇ ಸ್ಟಾರ್ಟ್ ಮಾಡಿದ್ರು. ಬಟ್ ಕೆಲವೊಂದು ಹಾಡುಗಳನ್ನ ನಾನು ಮ್ಯೂಟ್ ಮಾಡಿದ್ದೀನಿ. ಇದು ನನ್ನ ಯೂಟ್ಯೂಬ್ ಕಮ್ಯುನಿಟಿ ಗೈಡ್ಲೈನ್ಸ್ ಇರುತ್ತೆ, ನಾನು ಆ ರೂಲ್ಸ್ನ ಫಾಲೋ ಮಾಡಬೇಕು. ಯಾಕಂದ್ರೆ ನಾನು ಯೂಟ್ಯೂಬಲ್ಲಿ ನನ್ನ ಕೆರಿಯರ್ನ ನೋಡ್ತಾ ಇದ್ದೀನಿ. ಹಾಗಾಗಿ ಕೆಲವೊಂದು ಕಮ್ಯುನಿಟಿ ಗೈಡ್ಲೈನ್ಸ್ನ ನಾನು ನೋಡಿಕೊಂಡು ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಮಕ್ಕಳಂತೂ ತುಂಬ ಖುಷಿಯಾಗಿ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದು ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡಿದ್ರು. ಎಲ್ಲಾನು ಲೆಂತಿ ವಿಡಿಯೋ ಹಾಕಿದ್ರೆ ತುಂಬಾನೇ ಲೆಂತಿ ಆಗುತ್ತೆ ಅಂತ ನನ್ಗೆ ಎಷ್ಟು ಸಾಧ್ಯನೋ ಅಷ್ಟು ಶಾರ್ಟ್ ಮಾಡಿ ಹಾಕಿದ್ದೀನಿ. ನನಗೂ ಈ ಪರ್ಫಾರ್ಮೆನ್ಸ್ನೆಲ್ಲ ತುಂಬ ಶಾರ್ಟ್ ಮಾಡಿ ಹಾಕೋದಕ್ಕೆ ಎರಡು ಮೂರು ದಿನನೇ ಹಿಡೀತು. ಯಾಕಂದರೆ ತುಂಬ ಬೇಸರ ಆಗ್ತಿತ್ತು, ಅಯ್ಯೋ ಇಷ್ಟನ್ನ ಕಟ್ ಮಾಡಬೇಕಾ, ಮಕ್ಕಳು ಈ ಪರ್ಫಾರ್ಮೆನ್ಸ್ನ ಕಟ್ ಮಾಡಬೇಕಾ ಅನ್ನೋದೇ ಒಂದು ಬೇಸರದ ಸಂಗತಿ ಅಂತ ಹೇಳ್ಬೋದು. ಹಾಗೆ ಪ್ರತಿ ಪೇರೆಂಟ್ಸ್ದು ಏನು ಒಪಿನಿಯನ್ ಅಂತಂದ್ರೆ, ಇನ್ನೊಂದಷ್ಟು ದಿನ ಹೆಚ್ಚಿಗೆ ಮಾಡಿ ನೆಕ್ಸ್ಟ್ ಇಯರಿಂದ, ತುಂಬ ಕಡಿಮೆ ಸಮಯ ಬೇಡ ಇನ್ನು ಅಂದ್ರೆ ಇದರಿಂದ ನಮ್ಗೆ ನಿಜವಾಗ್ಲೂ ತುಂಬಾನೇ ಉಪಯೋಗ ಆಯ್ತು. ನಮ್ಮ ಮಕ್ಳಾಗ್ಲಿ ನಮ್ಗಾಗ್ಲಿ ಖುಷಿ ಆಯ್ತು. ಕೊನೆ ದಿನ ಈ ತರ ಒಂದು ಪರ್ಫಾರ್ಮೆನ್ಸ್ ಮಾಡಿದ್ರಲ್ಲ, ತುಂಬಾ ಇಷ್ಟ ಆಯ್ತು. ಹಾಗೆ ಇವತ್ತಿನ ಪ್ರೋಗ್ರಾಮ್ನ ಎಲ್ಲರೂ ಎಂಜಾಯ್ ಮಾಡಿದೀರಾ ಅನ್ಕೋತೀನಿ. ನೀವು ಕೂಡ ಫುಲ್ ಲೆಂತಿ ವಿಡಿಯೋನ ನೋಡಿ ಬಿಟ್ಟು. ಹಾಗೆ ಈ ಶಿಬಿರದ ನಿರ್ದೇಶಕರು ಬಂದು ಗಣೇಶ್ ಭೀಮನಕೋಣೆ ಅಂತ, ಹಾಗೆ ಶಿಬಿರದ ಸಂಚಾಲಕರು ಬಂದು ನಿಶಾಂತ್ ಮುತ್ತಣ್ಣನವರು. ತುಂಬಾ ಚೆನ್ನಾಗಿ ಮೂಡಿಸ್ಕೊಟ್ರಿ. ಒಳ್ಳೆ ಸಮಯ ನಿಮ್ಗಳ ಜೊತೆ ಮಕ್ಕಳು ಕಳೆದಿದ್ದಾರೆ. ಆ ಕಳೆದಿರೋ ಸಮಯದಲ್ಲಿ ಅವರಿಗೆ ಒಂದು ಒಳ್ಳೆ ಕಲಿಕೆನ ಕಲಿಸಿದ್ದೀರಾ ಅಂತ ಹೇಳ್ಬೋದು.
ಹಾಗೆ ಇನ್ನೊಂದು ವಿಷಯ ನಾನು ಹೇಳಲೇಬೇಕು, ಮಕ್ಕಳನ್ನ ನಾವು ಏನಾದರೂ ಒಂದು ಕ್ಯಾಂಪ್ಗೆ ಅಥವಾ ಏನಕ್ಕಾದ್ರೂ ಒಂದು ಸಮ್ಮರ್ ಟೈಮಲ್ಲಿ ಏನಾದರೂ ಒಂದಕ್ಕೆ ನಾವು ಜಾಯಿನ್ ಮಾಡಿಸಿದಾಗ ಕೆಲವೊಂದು ದಿನ ಮಕ್ಕಳು ರಜಾ ಹಾಕ್ಬಿಡ್ತಾರೆ. ಯಾರು ಕೇಳೋದಿಲ್ಲ, ಏನಕ್ಕೆ ರಜಾ ಹಾಕಿದ್ದೀರಾ, ಹಾಕ್ಬೇಡಿ ಇದು. ಬಟ್ ಈ ಸತಿ ನನ್ನ ಮಗನ ಮಧ್ಯದಲ್ಲಿ ಒಂದು ಒನ್ ಅವರ್ ಬ್ರೇಕಲ್ಲಿ ನಾನು ಹೊರಗಡೆ ಕರ್ಕೊಂಡು ಹೋಗ್ಬೇಕಾಗಿ ಬಂದಿತ್ತು. ಕರ್ಕೊಂಡು ಹೋಗಕ್ ಹೋದಾಗ ಅಲ್ಲಿ ಸರ್ ಇಬ್ರು ಇದ್ರು, ಇಬ್ರು ಸರ್ಗಳು ಅಷ್ಟೇ, ನೀವು ಇಷ್ಟು ಗಂಟೆಗೆ ಕರ್ಕೊಂಡು ಹೋಗ್ತಿದ್ದೀರಾ, ಇಷ್ಟು ಗಂಟೆಲಿ ಅವ್ನು ಇಲ್ಲಿರ್ಬೇಕು, ಇರ್ಲೇಬೇಕು ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನಮ್ಮ ದುಡ್ಡಿಗೆ ನಾವು ಕೊಡೋ ಫೀಸ್ಗೆ ನೀವು ಇಷ್ಟೊಂದು ನಿಮ್ಮ ಪ್ರಯತ್ನನ ಹಾಕಿ ಆ ಮಕ್ಕಳನ್ನ ಟ್ರೈನ್ ಮಾಡ್ತಿದ್ದೀರಾ. ಅದ್ರ ಜೊತೆಗೆ ಅವರ ಟೈಮ್ನ ವೇಸ್ಟ್ ಮಾಡಬಾರ್ದು. ಆ ಟೈಮನ್ನು ಅವ್ರದ್ದೊಂದು ಕರೆಕ್ಟ್ ಟೈಮ್ಗೆ ಅವ್ರಿಗೆ ಕಲಿಯೋದಿರುತ್ತೆ, ಆ ಟೈಮಲ್ಲಿ ಅವ್ರು ಇರಬೇಕು ಅನ್ನೋದು ನೀವು ಪ್ರೆಷರೈಸ್ ಮಾಡಿ ಪೇರೆಂಟ್ಸ್ಗೂ ಅದನ್ನು ಹೇಳಿ ಮಾಡಿಸ್ತಿದ್ದೀರಲ್ಲ, ತುಂಬ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. ಹಾಗೆ ಸ್ಟೇಜ್ ಮೇಲೆ ಎಲ್ಲ ಅತಿಥಿಗಳನ್ನ ಕರೆದು ಸ್ಪೀಚ್ ಎಲ್ಲ ಮಾಡಿಸಿದ್ರು. ಬಟ್ ಸ್ಪೀಚ್ದು ಯಾವುದು ವಿಡಿಯೋಸ್ ಹಾಕಲಿಲ್ಲ, ತುಂಬ ಲೆಂತಿ ಬೇಡ ಅಂತ ಅನ್ನಿಸ್ತು. ತುಂಬ ಜನ ಸೇರಿದ್ರು, ಪೇರೆಂಟ್ಸು, ಗ್ರ್ಯಾಂಡ್ ಪೇರೆಂಟ್ಸ್ ಎಲ್ಲರೂ ಬಂದಿದ್ರು. ಜೊತೆಗೆ ಕೋಲಾಟ, ರಂಗನಾಟಕಗಳು ಎಲ್ಲ ಇತ್ತು. ಇದು ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಸಾಂಗ್. ಬಟ್ ಇದು ಸಾಂಗ್ನ ನಾನು ಕೆಲವೊಂದು ಸಾಂಗ್ಸ್ನ ನಾನಿಲ್ಲಿ ಅಪ್ಲೋಡ್ ಮಾಡೋ ಹಾಗಿಲ್ಲ, ಕಮ್ಯುನಿಟಿ ಗೈಡ್ಲೈನ್ಸ್ ಇದೆ.
ಇರೋದ್ರಿಂದ ನಾನು ಈ ಸಾಂಗ್ನ
ಸಾಂಗ್ನ ಹಾಕಿದ್ರೆ ನನಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಮಾನಿಟೈಸೇಷನ್ಗೆ ನನಗಿದು ಸಮಸ್ಯೆ ಆಗ್ಬೋದು ಅನ್ನೋ ಕಾರಣದಿಂದ ಹಾಕಿಲ್ಲ, ಕ್ಷಮೆ ಇರಲಿ. ಪ್ರೋಗ್ರಾಮ್ ನಡೀತಿದ್ದಾಗ ತುಂಬಾ ಮಳೆ ಬರ್ತಿತ್ತು, ಹಾಗಾಗಿ ಮಕ್ಕಳ ವಾಯ್ಸಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇದೆ. ಇದ್ರ ಜೊತೆಗೆ ಒಂದು ಬ್ಯೂಟಿಫುಲ್ ನಾಟಕ ಕೂಡ ಮಾಡಿದ್ರು. ಅತಿ ಆಸೆ ಪಟ್ಟರೆ ಮನುಷ್ಯನಿಗೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಒಂದು ನಾಟಕ ಆಗಿತ್ತು ಇದು.
ನಾನ್ ಕಣಮ್ಮ ಮಾರ, ಗೊತ್ತಾಗಿಲ್ವಾ? ಅದೇ ಪ್ರತಿ ವರ್ಷ ನಿನ್ ಜಾತ್ರೆನಾಗ ಒಳ್ಳೆ ಬರ್ತಿರೋ ಕೆಂಪು ಹುಂಜ ಬಲಿ ಕೊಟ್ಟಿದ್ನಲ್ಲ.
ಆಮೆ, ನಾನು ಆಮೆ ಅನ್ನೋ ಸಾಂಗ್ ಇದು. ಜೊತೆಗೆ ಇದರಲ್ಲಿ ಡ್ರಾಮಾ ಕೂಡ ಇತ್ತು. ತುಂಬಾನೇ ಚೆನ್ನಾಗಿತ್ತು ಆಮೆ ಕತೆ. ಆಮೆ ತುಂಬಾನೇ ವಟವಟ ಅಂತ ಮಾತಾಡಿದ್ರೆ ಮಾತಾಡಿದ್ರಿಂದ ಆಮೆಗೆ ಏನು ಸಮಸ್ಯೆ ಬಂತು ಅನ್ನೋದ್ರ ಬಗ್ಗೆ ಈ ನಾಟಕ ಆಗಿತ್ತು. ಹಾಕೊಂಡು ಬ್ಲ್ಯಾಕ್ ಡ್ರೆಸ್ಸಲ್ಲಿ ಹಾಕಿರೋರೆಲ್ಲ ಪುಟ್ಟ ಪುಟ್ಟ ಫಿಶ್ಗಳು, ಅಂದರೆ ಮೀನುಗಳು. ಹಾಗೆ ವೈಟ್ ಸಾರಿ ವೈಟ್ ದುಪಟ್ಟ ಎಲ್ಲ ಹಾಕೊಂಡು ರೆಡಿ ಆಗಿರೋರೆಲ್ಲ ಕೊಕ್ಕರೆಗಳು. ಹಾಗೆ ತುಂಬ ಜನ ಪೇರೆಂಟ್ಸು, ಗ್ರ್ಯಾಂಡ್ ಪೇರೆಂಟ್ಸ್ ಎಲ್ಲರೂ ಬಂದಿದ್ರು ಮಕ್ಕಳದ್ದು ಕಾಂಪಿಟೇಷನ್ ಸಾರಿ ಪ್ರೋಗ್ರಾಮನ್ನು ನೋಡೋದಕ್ಕೆ ಅಂತ. ತುಂಬಾ ಖುಷಿ ಆಯಿತು, ಎಲ್ಲರೂ ಖುಷಿಯಾದ ಖುಷಿ ಪಟ್ಟರು. ಹಾಗೆ ಪೇರೆಂಟ್ಸ್ ಕೂಡ ಡ್ಯಾನ್ಸ್ ಎಲ್ಲ ಮಾಡಿದ್ರು. ಹಾಗೆ ಸ್ಟೂಡೆಂಟ್ಸು ಟೀಚರ್ಸ್ ಕೂಡ ಡ್ಯಾನ್ಸ್ ಇತ್ತು ಕೊನೆಯಲ್ಲಿ. ಅದಾದಮೇಲೆ ಯಶೋದೆ ರಂಗ ಟ್ರಸ್ಟ್ ಕಡೆಯಿಂದ ಸರ್ಟಿಫಿಕೇಟ್ ಕೂಡ ಸಿಕ್ತು ಎಲ್ಲ ಮಕ್ಕಳಿಗೂ. ತುಂಬ ಫೋಟೋಶೂಟ್ಸ್ ಎಲ್ಲ ಮಾಡಿಕೊಂಡು, ಡ್ಯಾನ್ಸ್ ಎಲ್ಲ ಮಾಡಿಕೊಂಡು, ಮೆಂಟರ್ಸ್ ಜೊತೆ ಎಲ್ಲ ಫೋಟೋಸ್ ಎಲ್ಲ ತಗೊಂಡ್ರು. ಹಾಗೆ ತುಂಬಾ ಖುಷಿಯಿಂದ ಮಕ್ಕಳು ಕೂಡ ಎಲ್ಲ ಪರ್ಫಾರ್ಮೆನ್ಸ್ ಮಾಡಿ ಮನೆಗೆ ಹೊರಟರು. Thanks for watching.